ಹಾಯ್ ಎಲ್ಲ ನಮಸ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗ್ತಿರುವಂತಹ ಒಂದು ಪೆಂಗ್ವಿನ್ನ ಸ್ಟೋರಿಯನ್ನು ನಾನಿವತ್ತು ನಿಮಗೆ ತಿಳಿಸಲು ಹೊರಟಿದ್ದೇನೆ ಫ್ರೆಂಡ್ಸ್. ಯಾಕೆ ಆ ಪೆಂಗ್ವಿನ್ನ ಒಂದು ಗುಂಪನ್ನು ಬಿಟ್ಟು ಒಂಟಿಯಾಗಿ ಹೋಯಿತು ಅಂತ ಯಾರಿಗೂ ಗೊತ್ತಿಲ್ಲ. ಆದರೆ ಹೋಗಿರೋದು ಈಗ ನಮ್ಮ ಎಲ್ಲ ಒಂದು ಸಮಾಜಕ್ಕೆ ಸ್ಪೋರ್ಟಿವ್ ಮೆಸೇಜ್ನ ಕೊಡ್ತಾ ಇದೆ. ಆ ಪೆಂಗ್ವಿನ್ಗೆ ನಾನು ಒಂದು ಹೆಸರನ್ನು ಕೊಟ್ಟಿರುತ್ತೇನೆ ಫ್ರೆಂಡ್ಸ್. ಅದರ ಹೆಸರು ಧೀರ ಅಂತ. ಈ ವಿಡಿಯೋದಲ್ಲಿ ಅದರ ಹೆಸರು ಧೀರ ಅಂತ ಬಳಸ್ತಾ ಇರ್ತೀನಿ, ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ. ಅಂಟಾರ್ಟಿಕಾದ ಆ ಶೀತಲ ಮರುಭೂಮಿಯಲ್ಲಿ ಸಾವಿರಾರು ಪೆಂಗ್ವಿನ್ಗಳ ನಡುವೆ ಒಂದು ಪುಟ್ಟ ಜೀವವಿತ್ತು. ಅದರ ಹೆಸರು ಧೀರ. ಅವತ್ತು ಎಲ್ಲವೂ ಮಾಮೂಲಿಯಾಗಿತ್ತು. ಸಾವಿರಾರು ಪೆಂಗ್ವಿನ್ಗಳ ಹೊಟ್ಟೆ ತುಂಬಿಸಿಕೊಳ್ಳಲು ಸಮುದ್ರದ ನೀಲಿಯ ಅಲೆಗಳತ್ತ ಓಡುತ್ತಿದ್ದವು. ಹಿಂಡಿನ ಹಿಂದೆ ಹೋಗುವುದು ಸುರಕ್ಷಿತ, ಅದುವೇ ಬದುಕು. ಆದರೆ ಧೀರ ಮಾತ್ರ ಅರ್ಧ ಹಾದಿಯಲ್ಲೇ ನಿಂತುಬಿಟ್ಟ. ಅದರ ಕಣ್ಣುಗಳು ಸಮುದ್ರದತ್ತ ಇರಲಿಲ್ಲ. ಬದಲಿಗೆ 70 ಕಿಲೋಮೀಟರ್ ದೂರದಲ್ಲಿದ್ದ ಯಾರೂ ತಲುಪದ ಆ ಎತ್ತರದ ಮಂಜಿನ ಬೆಟ್ಟಗಳತ್ತ ನೆಟ್ಟಿದ್ದವು. ಸಾವಿನ ಹಾದಿಯೋ ಅಥವಾ ಸತ್ಯದ ಶೋಧವೋ? ಧೀರ ತಿರುಗಿತು. ಗುಂಪು ಒಂದು ಕಡೆ ಹೋದರೆ ಈ ಪುಟ್ಟ ಜೀವ ಹಸಿವು ನೀರಿಲ್ಲದ ಆ ಬೆಟ್ಟಗಳತ್ತ ಹೆಜ್ಜೆ ಹಾಕಲಾರಂಭಿಸಿತು. ಮನುಷ್ಯರ ಭಾಷೆಯಲ್ಲಿ ಹೇಳುವುದಾದರೆ ಅದು ಆತ್ಮಹತ್ಯೆಗೆ ಸಮಾನವಾದ ಪಯಣ. ಅಲ್ಲಿ ಮೀನುಗಳಿರಲ್ಲ, ಅಲ್ಲಿ ಬೆಚ್ಚಗಿನ ಅಪ್ಪುಗೆಗಳಿರಲ್ಲ, ಕೇವಲ ಮೌನ ಮತ್ತು ಮರಣ ಮಾತ್ರ ಇವೆ. ದೂರದಿಂದ ನೋಡುತ್ತಿದ್ದ ವಿಜ್ಞಾನಿಗಳಿಗೆ ಅನಿಸಿತು, ಅಯ್ಯೋ ಪಾಪ, ಈ ಪೆಂಗ್ವಿನ್ಗೆ ಹುಚ್ಚು ಹಿಡಿದಿದೆ, ಇದು ದಾರಿ ತಪ್ಪಿದೆ ಎಂದು. ಆದರೆ ಧೀರ ಪ್ರತಿ ಹೆಜ್ಜೆಯಲ್ಲೂ ಒಂದು ಅದ್ಭುತವಾದ ದೃಢತೆ ಇತ್ತು. ಗುಂಪಿನಿಂದ ದೂರ, ಗುರಿಯತ್ತ ಹತ್ತಿರ, ಬೆಟ್ಟಗಳತ್ತ ನಡೆಯುತ್ತಿದ್ದ ಧೀರ ಬಹುಶಃ ಹೀಗೆ ಯೋಚಿಸಿರಬಹುದು, ನಾನು ಕೇವಲ ಮೀನು ತಿಂದು ಬದುಕಲು ಹುಟ್ಟಿಲ್ಲ. ಎಲ್ಲರೂ ಹೋಗುವ ದಾರಿಯಲ್ಲಿ ಸುಖವಿರಬಹುದು, ಆದರೆ ನನಗೊಂದು ಕನಸಿದೆ. ಆ ಬೆಟ್ಟದ ಆಚೆ ಏನಿದೆ ಎಂದು ನೋಡುವ ಧೈರ್ಯ ನನಗಿದೆ. ಒಂಟಿಯಾಗಿದ್ದರೇನು, ನನ್ನ ಗುರಿ ನನಗಿದೆ. ದಾರಿಯುದ್ದಕ್ಕೂ ಮಂಜಿನ ಚಳಿ ಗಾಳಿ ಬೀಸುತ್ತಿತ್ತು. ಧೀರನ ಶಕ್ತಿ ಕ್ಷೀಣಿಸುತ್ತಿತ್ತು. ಹಸಿವಿನಿಂದ ಹೊಟ್ಟೆ ಒಣಗುತ್ತಿತ್ತು. ಒಂದು ಹಂತದಲ್ಲಿ ಧೀರ ಗೆಳೆಯರ ಧ್ವನಿಗಳನ್ನು ಕೇಳುತ್ತಿತ್ತು. ಅವರು ಸಾಗರದ ಕಡೆ ಕರೆಯುತ್ತಿದ್ದರು. ಧೀರ ಒಮ್ಮೆ ಹಿಂದೆ ತಿರುಗಿ ನೋಡಿತು. ಆದರೆ ಮನಸ್ಸು ಒಪ್ಪಲಿಲ್ಲ. ಅದು ಮೌನವಾಗಿ ಬೆಟ್ಟದತ್ತ ಸಾಗಿತು. ನಾವೆಲ್ಲರೂ ಧೀರರೇ. ಈ ಕಥೆಯ ಕೇವಲ ಒಂದು ಪ್ರಾಣಿಯದ್ದಲ್ಲ, ಇದು ನಮ್ಮೆಲ್ಲರ ಕತೆ. ಜಗತ್ತು ನಮ್ಮನ್ನು ನೋಡಿ ದಾರಿ ತಪ್ಪಿದ್ದೀಯಾ, ನೀನು ಮಾಡುತ್ತಿರೋದು ತಪ್ಪು, ಎಲ್ಲರಂತೆ ಇರು ಎಂದು ಹೇಳಬಹುದು. ಆದರೆ ನಮ್ಮ ಒಳಗಿರುವ ಆ ಧೀರ ಹೇಳುತ್ತಾನೆ, ನಿನ್ನ ಕನಸು ಬೆಟ್ಟದಷ್ಟು ಎತ್ತರವಾಗಿದ್ದರೆ ಗುಂಪಿನಿಂದ ಹೊರಬರಲು ಹೆದರಬೇಡ. ಧೀರ ಆ ಬೆಟ್ಟಗಳನ್ನು ತಲುಪಿರಬಹುದು, ಆದರೆ ಆ ಶೀತಲ ಮರುಭೂಮಿಯಲ್ಲಿ ಅಪ್ಪಟ ಸ್ವಾತಂತ್ರ್ಯವನ್ನು ಅನುಭವಿಸಿದ ಏಕೈಕ ಜೀವಿ ಧೀರ ಮಾತ್ರ. ಸೋಲಿನಲ್ಲಿಯೂ ಒಂದು ಘನತೆ ಇರುತ್ತದೆ ಎಂದು ಆ ಪೆಂಗ್ವಿನ್ ಜಗತ್ತಿಗೆ ತೋರಿಸಿಕೊಟ್ಟಿತು. ಯಾವುದೋ ಒಂದು ದಿನ ನಮಗೂ ಅನಿಸಬಹುದು, ಬರೀ ಹೊಟ್ಟೆಪಾಡಿಗಾಗಿ ಬದುಕುವುದು ಸಾಕಾಗಿದೆ, ನನ್ನ ಹೃದಯದ ಕರೆ ಕೇಳಿ ನಾನೂ ನಡೆಯಬೇಕು ಎಂದು. ಅವತ್ತು ಜನರು ನಿಮ್ಮನ್ನು ನೋಡಿ ನಕ್ಕರೆ ನೆನಪಿಡಿ, ನೀವು ದಾರಿ ತಪ್ಪಿಲ್ಲ, ನೀವು ನಿಮ್ಮ ನಿಜವಾದ ಹಾದಿಯನ್ನು ಕಂಡುಕೊಂಡಿದ್ದೀರಿ. ಈ ಸ್ಫೂರ್ತಿದಾಯಕ ಕತೆ ನಿಮ್ಮ ಮನಸ್ಸಿಗೆ ತಟ್ಟಿತೇ? ನಿಮ್ಮ ಜೀವನದ ಮಂಜಿನ ಬೆಟ್ಟ ಯಾವುದು ಎಂದು ತಿಳಿಯಲು ನಾನು ಬಯಸುತ್ತೇನೆ. ಹಿಮದ ಬಿರುಗಾಳಿ ಅಪ್ಪಳಿಸಿ ಅಣಕಿಸಿದರೂ ಹೆದರನು. ಹಸಿವು ನೀರಡಿಕೆ ದೇಹವ ಜರ್ಜರಿತಗೊಳಿಸಿದರೂ ಕುಗ್ಗನು. ಲೋಕವು ನಗಲಿ, ದಾರಿ ತಪ್ಪಿದ ಹುಚ್ಚನೆಂದು ಕೂಗಲಿ, ಗುರಿ ಮುಟ್ಟುವ ಹಠವು ಗುಡುಗಿನಂತೆ ಎದೆಯಲಿ ಮೊಳಗಲಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅವರಿಗೆ ತುಂಬ ಜನಕ್ಕೆ ಶೇರ್ ಮಾಡ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.